ಸ್ನೇಹಿತರೆ, ನೀವು ನಿಮ್ಮ ಜೀವನದಲ್ಲಿ ಸಕ್ಸಸ್ ಆಗಬೇಕು ಅಂದರೆ ಈ 10 ಪಾಯಿಂಟ್ಗಳನ್ನ ತಪ್ಪದೆ ಫಾಲೋ ಮಾಡಿ, ಖಂಡಿತ ಸಕ್ಸಸ್ ಆಗ್ತೀರಾ. ಪಾಯಿಂಟ್ ನಂಬರ್ 1, ಕಷ್ಟಪಟ್ಟು ಸಾಧಿಸ್ತೀನಿ ಅಂತ ಕನಸು ಕಾಣೋದನ್ನು ಬಿಟ್ಟು ಶ್ರಮ ಪಡ್ತೀರಿ. ಒಂದಲ್ಲ ಒಂದಿನ ಖಂಡಿತ ಬೆಟ್ಟದಷ್ಟು ಸಾಧಿಸ್ಬೋದು. ಪಾಯಿಂಟ್ ನಂಬರ್ 2, ನಿಮ್ಮ ಕನಸುಗಳನ್ನು ಬೆನ್ನಟ್ಟಿ, ನಿಮ್ಮ ಕನಸುಗಳನ್ನು ನೀವೇ ಕೊಲ್ಲದಿರಿ. ನಿಮ್ಮ ಕಲೆಯನ್ನು ನಿಮ್ಮ ಕೈಯಾರೆ ನೀವೇ ಕೊಲೆ ಮಾಡಬೇಡಿ. ನಿಮ್ಮ ಪ್ರೊಫೆಷನನ್ನು ಪ್ಯಾಷನ್ನಾಗಿ ಪರಿವರ್ತಿಸಿಕೊಳ್ಳಿ. ಆವಾಗ ನಿಮ್ಮ ಕಾರ್ಯಗಳಿಂದ ಭಯದ ಮೇಲೆ ಜಯ ಸಾಧಿಸಬಹುದು. ಪಾಯಿಂಟ್ ನಂಬರ್ 3, ನೆಗೆಟಿವಿಟಿ ನಿಮ್ಮನ್ನು ನಿಮ್ಮ ಗೋಲಿನಿಂದ ದೂರ ಮಾಡ್ತಾ ಇರುತ್ತೆ. ಅದಕ್ಕಾಗಿ ಪಾಸಿಟಿವಿಟಿಯಿಂದ ನೆಗೆಟಿವಿಟಿಯನ್ನು ಶಾಶ್ವತವಾಗಿ ಸಾಯಿಸಿ. ಪಾಯಿಂಟ್ ನಂಬರ್ 4, ಕಷ್ಟದಿಂದಲೇ ನಿಮ್ಮ ಸುಖದ ದಿನಗಳ ಜನನವಾಗುತ್ತದೆ. ಸೋಲಿನಿಂದಲೇ ಗೆಲುವಿನ ಪಯಣ ಶುರುವಾಗುತ್ತದೆ. ಅದಕ್ಕಾಗಿ ಕಷ್ಟ ಸೋಲು ಎದುರಾದಾಗ ಅಳುವ ಬದಲು ಖುಷಿಪಡಿ. ಪಾಯಿಂಟ್ ನಂಬರ್ 5, ಸಾಧಿಸಬೇಕು ಅಂತ ಮನಸ್ಸು ಮಾಡಿ ಹೊರಟ್ರೆ ದೊಡ್ಡ ಬೆಟ್ಟವೇ ನಮ್ಮ ಕಾಲ್ ಕೆಳಗೆ ಇರುತ್ತೆ. ಅಂಥದ್ರಲ್ಲಿ ಇನ್ನು ಬೆನ್ನ ಹಿಂದೆ ಮಾತನಾಡುವವರ ಬಗ್ಗೆ ಯಾವುದೇ ಕಾರಣಕ್ಕೂ ಲೆಕ್ಕಿಸಬೇಡಿ. ಪಾಯಿಂಟ್ ನಂಬರ್ 6, ಮನುಷ್ಯರನ್ನು ನಂಬಿ ಬೀದಿಗೆ ಬಂದವರಿದ್ದಾರೆ, ಆದರೆ ದುಡಿಮೆಯನ್ನು ನಂಬಿ ಯಾರೂ ಬೀದಿಗೆ ಬಂದಿಲ್ಲ. ಪಾಯಿಂಟ್ ನಂಬರ್ 7, ದೀಪ ಮಾತನಾಡುವುದಿಲ್ಲ, ಆದರೆ ಅದರ ಬೆಳಕು ಅದನ್ನು ಎಲ್ಲರಿಗೂ ಪರಿಚಯ ಮಾಡಿಕೊಡುತ್ತದೆ. ಅದೇ ಥರ ನಾವು ನಮ್ಮನ್ನು ನಮ್ಮ ಕೆಲಸದಿಂದ ಈ ಜಗತ್ತಿಗೆ ಪರಿಚಯ ಮಾಡಿಕೊಡಬೇಕು. ಪಾಯಿಂಟ್ ನಂಬರ್ 8, ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕುವ ಮುಂಚೆ ವಿಫಲವನ್ನು ಎದುರಿಸುವ ಧೈರ್ಯವನ್ನು ತಂದುಕೊಳ್ಳಬೇಕು. ಇಲ್ಲದಿದ್ದರೆ ನೀವು ಯಾವುದೇ ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುವುದಿಲ್ಲ. ಪಾಯಿಂಟ್ ನಂಬರ್ 9, ಸಿನಿಮಾಗಳಲ್ಲಿ ತೋರಿಸುವ ಸ್ನೇಹ ಪ್ರೀತಿಗಳು ಶುದ್ಧ ಸುಳ್ಳುಗಳು. ಅವುಗಳನ್ನು ನಂಬಿ ಮೋಸ ಹೋಗಬೇಡಿ. ನಿಜ ಜೀವನದಲ್ಲಿ ದುಡ್ಡಿದ್ರೇನೆ ದುನಿಯಾ. ದುಡ್ಡಿರದಿದ್ರೆ ಯಾವ ಸ್ನೇಹಿತನೂ ಬರೋದಿಲ್ಲ, ಯಾವ ಪ್ರೇಯಸಿನೂ ಇರೋದಿಲ್ಲ. ಕೊನೆಯದಾಗಿ ಪಾಯಿಂಟ್ ನಂಬರ್ 10, ಒಮ್ಮೆ ಸೋತರೆ ಮುಂದೆಂದು ಸೋಲದ ಹಾಗೆ ನಮ್ಮೊಳಗಿನ ನಮ್ಮತನವನ್ನು ಮತ್ತಷ್ಟು ಗಟ್ಟಿಯಾಗಿಸಿ ದಿಟ್ಟತನದಿಂದ ಇರಬೇಕು. ಸ್ನೇಹಿತರೆ, ಜೀವನದಲ್ಲಿ ಸಕ್ಸಸ್ ಆಗೋದಕ್ಕೆ ಈ 10 ಪಾಯಿಂಟ್ಗಳು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಇದೇ ರೀತಿ ಇನ್ನೂ ಅನೇಕ ವಿಡಿಯೋಗಳು ನಿಮಗೆ ಬೇಕಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.